ಹಾಯ್, ನಮಸ್ತೆ. Welcome to Kurabar Academy. ಹದಿನಾರನೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ Current Affairs ಅನ್ನ ನೋಡ್ತಾ ಹೋಗೋಣ. ಸೊ ಪರೀಕ್ಷೆಗೆ ಉಪಯುಕ್ತವಾಗಿರ್ತಕ್ಕಂತಹ ಮೂವತ್ತೊಂಬತ್ತು ಪ್ರಮುಖವಾಗಿರುವಂತಹ ಪ್ರ- ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದೊಳಗಡೆ ನೋಡೋಣ. ಯಾರೆಲ್ಲ railway exam, S S C, bank, teacher ಮತ್ತೆ ಸ್ಟೇಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರಲ್ಲ, ಎಲ್ರಿಗೂ ಈ ಪ್ರಶ್ನೆಗಳು ಬಹಳಷ್ಟು ಉಪಯುಕ್ತ ಆಗಿರೋವು. ಸೊ ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಾನೆ ಒನ್ ಬೈ ಒನ್ ಕ್ವಶನ್ಸ್ ಅನ್ನ ನೋಡ್ತಾ ಹೋಗ್ರಿ. Okay, first question, N H A I, National Highway Authority of India ಪರಿಚಯಿಸಿದ ಭಾರತದ ಮೊದಲ ವನ್ಯಜೀವಿ ಸುರಕ್ಷಿತ ಹೆದ್ದಾರಿ ಯಾವ ರಾಜ್ಯದೊಳಗಡೆ ಐತಿ ಅಂತಂದ್ರೆ ಅದು ಮಧ್ಯಪ್ರದೇಶದೊಳಗಡೆ ಐತಿ. ಎಲ್ಲಿ ಅಂತಂದ್ರ ಮಧ್ಯಪ್ರದೇಶದೊಳಗಡೆ. ಭಾರತದ ಮೊದಲ ವನ್ಯಜೀವಿ ಸುರಕ್ಷಿತ ಹೆದ್ದಾರಿ ಯಾವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ? ಯಾವ ರಾಷ್ಟ್ರೀಯ ಹೆದ್ದಾರಿ ಅಂತಂದ್ರೆ ಅದು ನ್ಯಾಷನಲ್ ಹೈವೇ ಫಾರ್ಟಿ ಫೈವ್. ಎಲ್ಲಿ? ನ್ಯಾಷನಲ್ ಹೈವೇ ಫಾರ್ಟಿ ಫೈವ್ ಒಳಗಡೆ. ಇನ್ನ ಥೈಲ್ಯಾಂಡ್ ಕಾಂಬೋಡಿಯಾ ಗಡಿ ಘರ್ಷಣೆಯಿಂದ ಹಾನಿಗೊಳಗಾದ ಯುನೆಸ್ಕೋ ವಿಶ್ವ ಹೆರಿಟೇಜ್ ತಾಣ ಯಾವುದು ಅಂತಂದ್ರೆ ಪ್ರಿಯ ವಿಹೇರ್ ದೇವಸ್ಥಾನ. ಪ್ರಿಯ ವಿಹೇರ್ ದೇವಸ್ಥಾನ. ಏಷಿಯನ್ ಭಾರತ ಪ್ರವಾಸೋದ್ಯಮ ವೃತ್ತಿಪರರ ವಿನಿಮಯ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದನ್ನ ಯಾವ ದೇ ಯಾವ ನಗರದಲ್ಲಿ ಆರಂಭಿಸಲಾಯಿತು? ಗುವಾಹಟಿ. ಗುವಾಹಟಿ ಇರೋದು ಅಸ್ಸಾಂ ಒಳಗಡೆ. ಓಕೆ, then ಭಾರತದ ಮೊದಲ one point zero giga hertz sixty four bit dual core micro ಪ್ರೊಸೆಸರ್ನ ಹೆಸರೇನು? It's a very important, Dhruva sixty four micro processor. ಭಾರತದ ಹೊಸ ಅಂಟಾರ್ಟಿಕಾ ಸಂಶೋಧನಾ ಕೇಂದ್ರದ ಹೆಸರೇನು? ಮೈತ್ರಿ ಟು. ಭಾರತ ಒಂದು ಅಂಟಾರ್ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿತ್ತು. ಅದರ ಒಂದು ಹೆಸರೇನಂತಂದ್ರೆ ಅದು ಮೈತ್ರಿ ಟು ಅಂತ. ಎರಡ್ ಸಾವಿರದ ಇಪ್ಪತ್ತೈದರ ಫಿಲಂಫೇರ್ ಒ ಟಿ ಟಿ ಪ್ರಶಸ್ತಿಯಲ್ಲಿ ಅತಿ ಹೆಚ್ಚು ಪ್ರಶಸ್ತಿಗಳನ್ನ ಗೆದ್ದ ಸರಣಿ ಯಾವುದು ಅಂತಂದ್ರ ಅದು ಬ್ಲ್ಯಾಕ್ ವಾರೆಂಟ್. ಯಾವುದು? Black Warrant.
ಇನ್ನು ಪ್ರಧಾನಿ ನರೇಂದ್ರ ಮೋದಿ ಯಾವ ಮೂರು ದೇಶಗಳಿಗೆ ರಾಜತಾಂತ್ರಿಕ ಪ್ರವಾಸ ಕೈಗೊಂಡಿದ್ದಾರೆ? ಅಂದ್ರೆ ಮೋದಿ ಇತ್ತೀಚಿನ ದಿನಗಳೊಳಗಡೆ ಒಂದು ಮೂರು ದೇಶಗಳನ್ನ ಅವರು ಪ್ರವಾಸಕ್ಕನ್ನ ಕೈಗೊಂಡಿರ್ತಾರ. ಅದು ಜೋರ್ಡಾನ್, ಇಥಿಯೋಪಿಯಾ ಮತ್ತು ಒಮಾನ್. ಜೋರ್ಡಾನ್, ಇಥಿಯೋಪಿಯಾ ಮತ್ತು ಒಮಾನ್. ಯಹೂದಿ ಹಬ್ಬದ ವೇಳೆ ಭಯೋತ್ಪಾದನೆ ಸಂಬಂಧಿತ ಸಾಮೂಹಿಕ ಗುಂಡಿನ ದಾಳಿ ನಡೆದ ಆಸ್ಟ್ರೇಲಿಯಾದ ಕಡಲ ತೀರ ಯಾವುದು? ನಾನು ಆಲ್ರೆಡಿ ಹಿಂದ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಅದು ಯಾವ್ದು ರಿಲೇಟೆಡ್ ಅಂತಂದ್ರೆ ಈ ಆಸ್ಟ್ರೇಲಿಯಾದಲ್ಲಿರುವಂತಹ ಬೋಂಡಿ ಬೀಚ್ ಅಂತ ಮೆನ್ಷನ್ ಮಾಡೀನಿ. ಸೊ ಅದನ್ನ ಹೋಗಿ ಯಾರು ನೋಡಿಲ್ಲ ನೋಡ್ರಿ. ಅದೇ ಸಿಡ್ನಿಯ ಬೋಂಡಿ ಬೀಚ್. ಅಲ್ಲಿ ಭಯೋತ್ಪಾದಕರು ಅಂದ್ರೆ ತಂದೆ ಮಗ ಕೂಡಿ ಅಲ್ಲಿ ಅಲ್ಲಿರುವಂತಹ ನಾಗರಿಕರ ಮೇಲೆ ಅಟ್ಯಾಕ್ ಮಾಡ್ತಾರ. ಅಲ್ಲಿ ಒಂದು ಹದಿನಾರಕ್ಕೂ ಹೆಚ್ಚು, I think ಹದಿನಾರು ಜನ ಸಾಯ್ತಾರ. ಜನ ಹದಿನಾರು ಮತ್ತೆ ಅದಕ್ಕಿಂತ ಹೆಚ್ಚು ಜನ ಏನ್ ಮಾಡ್ತಾರ ಅಂತಂದ್ರೆ ಅಲ್ಲಿ ಗಾಯಗಳು ಗಾಯಗೊಳಗಾಗ್ತಾರ. ಓಕೆ, ಇನ್ನು ನೆಕ್ಸ್ಟ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಧಾನಮಂತ್ರಿ ಮೋದಿ ಯಾವ ದೇಶಕ್ಕೆ ಅಧಿಕೃತ ಭೇಟಿ ನೀಡ್ತಾರೆ? ಸೊ ಅದು ಜೋರ್ಡಾನ್ ದೇಶಕ್ಕೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಹೊಸ ವ್ಯವಸ್ಥಾಪಕ ನಿರ್ದೇಶಕರಾಗಿ ಎಂ ಡಿ ಅಂತ ಹೇಳ್ತೇವೆ, ಯಾರು ನೇಮಕಗೊಂಡಿದ್ದಾರೆ? ಇದು ರವಿ ರಂಜನ್. ಶಿಖರ್ ಧವನ್ ಅವರ ಆತ್ಮಕಥೆಯನ್ನ ಪ್ರಕಟಿಸಿದ ಪ್ರಕಾಶನ ಸಂಸ್ಥೆ ಯಾವುದು? Harper Collins India. ಮುಂದೆ ಇವ್ರದ್ದು ಆತ್ಮಕಥೆಯನ್ನ ನೋಡೋಣ ಯಾವ್ದಂತಂದ್ರೆ. ಓಕೆ, ಶಿಖರ್ ಧವನ್ ಅವರ ಆತ್ಮಕಥೆಯನ್ನ ಪ್ರಕಟಿಸಿದಂತಹ ಪ್ರಕಾಶನ ಸಂಸ್ಥೆ ಹಾರ್ಪರ್ ಕಾಲಿನ್ಸ್ ಇಂಡಿಯಾ ಅಂತ. ಇನ್ನ ಭಾರತ ಜೋರ್ಡಾನ್ ರಾಜತಾಂತ್ರಿಕ ಸಂಬಂಧಗಳು ಎಷ್ಟು ವರ್ಷಗಳನ್ನ ಪೂರ್ಣಗೊಳಿಸಿವೆ ಅಂತಂದ್ರೆ ಎಪ್ಪತ್ತೈದು ವರ್ಷಗಳು. ಜೋರ್ಡಾನ್ ಸೇರಲು ಉದ್ದೇಶಿಸಿರುವ ಭಾರತ ನೇತೃತ್ವದ ಸೌರ ಒಕ್ಕೂಟ ಯಾವುದು ಅಂತಂದ್ರೆ ಅದು ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತ ಹೇಳ್ತೀವಿ ನಾವು. I S A. ರಾಷ್ಟ್ರೀಯ ಅಡುಗೆಗೆ ಯುನೆಸ್ಕೋ ಮಾನ್ಯತೆ ಪಡೆದ ವಿಶ್ವದ ಮೊದಲ ದೇಶ ಯಾವುದು? ಅದು ಇಟಲಿಯಾಗಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಹೊಸ ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? ರವಿ ರಂಜನ್. ಆಲ್ರೆಡಿ ನಾವು ನೋಡಿದ್ವಿ ಕ್ವಶನ್. ಓಕೆ, ಏನಾಗಲ್ಲ, ರಿಪಿಟೇಷನ್ ಆಗತ್ತೆ. ಇನ್ನ ಭಾರತದ ಮೊದಲ ಪವರ್ ಮ್ಯೂಸಿಯಂ ಅನ್ನು ಯಾವ ರಾಜ್ಯ ಅಭಿವೃದ್ಧಿಪಡಿಸಲಿದೆ? ಬಿಹಾರ್. ಎಐ ವೈಬ್ರೆನ್ಸಿ ಇಂಡೆಕ್ಸ್ ನಲ್ಲಿ ಭಾರತ ಜಾಗತಿಕವಾಗಿ ಯಾವ ಸ್ಥಾನ ಪಡೆದಿದೆ? ಮೂರನೇ ಸ್ಥಾನ.
ಚೀತಾಗಳ ಹೊಸ ವಾಸಸ್ಥಳವಾಗಿ ಅನುಮೋದನೆ ಪಡೆದ ಮಧ್ಯಪ್ರದೇಶದ ಟೈಗರ್ ರಿಸರ್ವ್ ಯಾವುದು? ಸೊ ಮಧ್ಯಪ್ರದೇಶದಲ್ಲಿರ್ತಕ್ಕಂತಹ ಟೈಗರ್ ರಿಸರ್ವ್ ಯಾವ್ದಂತಂದ್ರೆ ಅದು ವೀರಾಂಗನ್ ದುರ್ಗಾವತಿ ಟೈಗರ್ ರಿಸರ್ವ್. ಇನ್ನ ಜಿಯೋಗ್ರಾಫಿಕಲ್ ಇಂಡಿ ಇಂಡಿಕೇಶನ್ ಟ್ಯಾಗ್ ಪಡೆದ ಆಂಧ್ರ ಪ್ರದೇಶದ ಮೊದಲ ಆಂಧ್ರ ಪ್ರದೇಶದ ಖಾದಿ ಯಾವುದು? ಅದು ಕೊಂದೂರು ಖಾದಿ, ಕೊಂದೂರು ಖಾದಿ ಆಗೈತಿ. ಇನ್ನು ವಿಜಯ ದಿವಸ್ ಅನ್ನು ಯಾವ ದಿನ ಆಚರಣೆ ಮಾಡಲಾಗುತ್ತದೆ ಅಂತಂದ್ರೆ ಡಿಸೆಂಬರ್ ಹದಿನಾರರಂದು. ಪ್ರತಿ ವರ್ಷ ಡಿಸೆಂಬರ್ ಹದಿನಾರರಂದು ವಿಜಯ ದಿವಸವನ್ನ ಆಚರಣೆ ಮಾಡ್ತಾರೆ. ಸೊ ಕಾರಣ ಏನು ಅನ್ನೋದನ್ನ ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. ವಿಜಯ್ ದಿವಸ ಎರಡ್ ಸಾವಿರದ ಇಪ್ಪತ್ತೈದು ಯಾವ ಯುದ್ಧದ ಸ್ಮರಣಾರ್ಥವಾಗಿ ಆಚರಿಸಲಾಗುತ್ತದೆ? ಸೊ ಎರಡ್ ಸಾವಿರದ ಇಪ್ಪತ್ತೈದು ಯಾವ ಯುದ್ಧದ ಸ್ಮರಣಾರ್ಥ ಅಂತಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೊಂದರೊಳಗೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೀತೈತಿ. ಸೊ ಆಗ ಭಾರತ ವಿಜಯವನ್ನ ಸಾಧಿಸುತ್ತೆ. ಸೊ ಹಾಗಾಗಿ ವಿಜಯ ದಿವಸ ಅಂತಂದು ಡಿಸೆಂಬರ್ ಹದಿನಾರರಿಂದ ಆಚರಣೆ ಮಾಡ್ತಾ ಬಂದಿದೆ. ಇನ್ನು ಜಾಗ್ರಫಿಕಲ್ ಇಂಡಿಕೇಶನ್ ಟ್ಯಾಗ್ ಪಡೆದ ಆಂಧ್ರ ಪ್ರದೇಶದ ಖಾದಿ ಅದನ್ನು ನೋಡಿ ಕೊಂದೂರು ಖಾದಿ ಅಂತ. ಮನ್ರೇಗಾ ಅಂತ ಬರ್ತದೆ. ಓಕೆ, ಸೊ ಯೋಜನೆಯ ಈ ಒಂದು ಯೋಜನೆ ಅಡಿಯಲ್ಲಿ ಉದ್ಯೋಗ ದಿನಗಳನ್ನ ಎಷ್ಟು ದಿನಗಳಿಗೆ ಹೆಚ್ಚಿಸಲು ಸರ್ಕಾರ ಪ್ರಸ್ತಾಪಿಸೈತಿ ಅಂತ ಕೇಳಿ ನೂರ ಇಪ್ಪತ್ತೈದು ದಿನಗಳು. It's a very important question. Okay, ಇನ್ನ ನಕ್ಸಲಿಸಂ ಮುಕ್ತ ರಾಜ್ಯವೆಂದು ಘೋಷಿಸಲ್ಪಟ್ಟ ರಾಜ್ಯ ಯಾವುದು ಅಂತಂದ್ರೆ ಅದು ಮಧ್ಯಪ್ರದೇಶ ಆಗೈತಿ. ಇನ್ನು ಭಾರತ ತನ್ನ ಮೊದಲ ಸ್ಕ್ವಾಶ್ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನ ಯಾವ ನಗರದಲ್ಲಿ ಗೆದ್ದಿತು? ಚೆನ್ನೈ ಒಳಗಡೆ ಗೆದ್ದೈತಿ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ I C C ಮಹಿಳಾ ತಿಂಗಳ ಆಟಗಾರ್ತಿ ಪ್ರಶಸ್ತಿಯನ್ನ ಪಡೆದವರು ಯಾರು? ಪ್ರತಿ ತಿಂಗಳು I C C ಆ ತಿಂಗಳ ಆಟಗಾರ್ತಿ ಮತ್ತು ತಿಂಗಳ ಆಟಗಾರ ಅಂತ ಪ್ರಶಸ್ತಿಯನ್ನ ಕೊಡುತ್ತೆ. ಸೊ ನವೆಂಬರ್ನ ತಿಂಗಳ ಆಟಗಾರ್ತಿ ಅಂತಂದ್ರೆ ಶಫಾಲಿ ವರ್ಮಾ ನೀಡಿದ್ದು I C C. ಅದೇ ರೀತಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಪುರುಷರ ತಿಂಗಳ ಆಟಗಾರ ಪ್ರಶಸ್ತಿಯನ್ನ ಪಡೆದವರು ಯಾರು ಅಂತಂದ್ರೆ ಸೈಮನ್ ಹಾರ್ಮರ್ ಅಂತ. Simon Harmer. I P L ಇತಿಹಾಸದಲ್ಲಿ ಅತಿ ದುಬಾರಿ ಅನ್ಕ್ಯಾಪ್ಡ್ ಆಟಗಾರರಾದವರು ಯಾರು ಅಂತಂದ್ರೆ ಪ್ರಶಾಂತ್ ವೀರ್ ಮತ್ತು ಕಾರ್ತಿಕ್ ಶರ್ಮಾ. ಪ್ರಶಾಂತ್ ವೀರ್ ಮತ್ತು ಕಾರ್ತಿಕ್ ಶರ್ಮಾ.
I N S V Kaundi Kaundinya ಯಾವ ಪುರಾತನ ಸಮುದ್ರ ವ್ಯಾಪಾರ ಮಾರ್ಗವನ್ನ ಪುನರ್ ಸೃಷ್ಟಿ ಮಾಡಲಿದೆ? ಅದು ಇಂಡೋ ಅರಬ್ ಪುರಾತನ ಸಮುದ್ರ ವ್ಯಾಪಾರ ಮಾರ್ಗವನ್ನ ಸೃಷ್ಟಿ ಮರು ಪುನರ್ ಸೃಷ್ಟಿ ಮಾಡಲಿದೆ. ಅದು ಯಾವುದು? I N S V Kaundinya. ಇನ್ನ ಗ್ರಾಮೀಣ ಕುಡಿಯುವ ನೀರಿನ ಆಡಳಿತ ಬಲಪಡಿಸಲು ಜಲಶಕ್ತಿ ಸಚಿವಾಲಯ ಆರಂಭಿಸಿದ ಅಪ್ಲಿಕೇಶನ್ ಯಾವುದು? ಅದು ಜಲ ಜೀವನ್. ಜಲ ಜೀವನ್ ಈ ತರನು ಕೇಳ್ಬೋದು ಕ್ವಶನ್. ಜಲ ಜೀವನ್ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಿದ ಸಚಿವಾಲಯ ಯಾವುದು ಅಂತಂದ್ರೆ ಅದು ಜಲಶಕ್ತಿ ಸಚಿವಾಲಯ ಆಗೈತಿ. ಇನ್ನ ಜೆಮಿನಿಡ್ ಮಿಟಿಯರ್ ಶವರ್ ಭಾರತದಲ್ಲಿ ಯಾವ ದಿನಾಂಕಗಳ ನಡುವೆ ಗರಿಷ್ಠವಾಗಿರಲಿದೆ? ಡಿಸೆಂಬರ್ ಹದಿಮೂರರಿಂದ ಹದಿನೈದರವರೆಗೆ. ಟ್ರಂಪ್ ಯೋಜನೆಯಡಿ ಗಾಜಾದಲ್ಲಿ ಯೆಲ್ಲೋ ಲೈನ್ ಅನ್ನು ಯಾವ ಉದ್ದೇಶಕ್ಕಾಗಿ ಬಳಸಲಾಗ್ತದೆ? ಇಸ್ರೇಲ್ಗಾಗಿ ಬಫರ್ ಝೋನ್ ಆಗಿ ಬಳಸಲಾಗ್ತದೆ ಯೆಲ್ಲೋ ಝೋನ್ ಅನ್ನ. ಇನ್ನ ಧ್ರುವ ಸಿಕ್ಸ್ಟಿ ಫೋರ್ ಮೈಕ್ರೋ ಪ್ರೊಸೆಸರ್ನ ಅದನ್ನ ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು ಅಂತ ಕೇಳ್ತಾರೆ. ನಾವು ಹಿಂದೆ ನೋಡಿದ್ವಿ Dhruva sixty four micro processor ಅಂತ. ಸೊ ಅದನ್ನ ಅಭಿವೃದ್ಧಿಪಡಿಸಿರ್ತಕ್ಕಂತಹ ಸಂಸ್ಥೆ ಯಾವುದು ಅಂತಂದ್ರ ಸಿ ಡ್ಯಾಕ್ ಸಂಸ್ಥೆ. ಇನ್ನ ಸ್ಕಾರ್ಪಿನ್ ಜಲಾಂತರ್ಗಾಮಿಗಳ ನಿರ್ವಹಣೆಗೆ ಭಾರತ ಯಾವ ದೇಶದೊಂದಿಗೆ ತ್ರಿಪಕ್ಷೀಯ ಒಪ್ಪಂದಕ್ಕೆ ಸಹಿ ಹಾಕಿತು? ಅದು ಬ್ರೆಜಿಲ್ ದೇಶದೊಂದಿಗೆ ಬ್ರೆಜಿಲ್ ದೇಶದೊಂದಿಗೆ. The One Cricket My Life and More ಎಂಬ ಆತ್ಮಕಥೆಯ ಲೇಖಕರು ಯಾರು? ಶಿಖರ್ ಧವನ್ ಅವರೊಂದು ಪುಸ್ತಕವನ್ನ ಬರೆದಾರ. ಆ ಪುಸ್ತಕ ಅದು ಅವರ ಒಂದು ಆತ್ಮಕಥೆ ಆಗೈತಿ. ಪುಸ್ತಕದ ಹೆಸರು The One Cricket My Life and More. ಎರಡ್ ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಇಂಧನ ಸಂರಕ್ಷಣಾ ಪ್ರಶಸ್ತಿಯನ್ನು ಪಡೆದ ರೈಲು ನಿಲ್ದಾಣ ಯಾವುದು? ಮಿಯಾನ ರೈಲು ನಿಲ್ದಾಣ. ಹತ್ತು ವರ್ಷಗಳ ನಂತರ ಉದ್ಧವ ಉದ್ಧವ ಪಕ್ಷಿಧಾಮಕ್ಕೆ ಮರಳಿದ ಪಕ್ಷಿ ಯಾವುದು? Pallas gull. Goa night club ಅಗ್ನಿ ಅವಘಡದ ಬಳಿಕ ಆರೋಪಿಗಳನ್ನ ಪತ್ತೆ ಹಚ್ಚಲು ಇಂಟರ್ಪೋಲ್ ಯಾವ ನೋಟಿಸ್ ಅನ್ನ ಹೊರಡಿಸಿತು ಅಂತ ಕೇಳ್ತಾರೆ. ಅದು ರೆಡ್ ನೋಟಿಸ್ ಆಗೈತಿ. ಗೋವಾ ನೈಟ್ ಕ್ಲಬ್ ಅಗ್ನಿ ಅವಘಡದ ಬಳಿಕ ಆರೋಪಿಗಳನ್ನ ಪತ್ತೆ ಹಚ್ಚಾಕ ಇಂಟರ್ಪೋಲ್ ಯಾವ ನೋಟಿಸ್ ಅನ್ನ ಹೊರಡಿಸಿತು ಅಂತಂದ್ರ ರೆಡ್ ನೋಟಿಸ್. ಸೊ ಇವತ್ತಿನ ಡಿಸೆಂಬರ್ ಹದಿನಾರರ ಒಂದು ಪ್ರಚಲಿತ ಘಟನೆಗಳು ಇವಾಗಿದ್ವು. ಸೊ ಪ್ರತಿದಿನ ಅಪ್ಡೇಟ್ಗಾಗಿ, ಪ್ರತಿದಿನ ಪ್ರಚಲಿತ ಘಟನೆಗಳು ಅವುಗಳ ಒಂದು ಅಪ್ಡೇಟ್ಗಾಗಿ ನಮ್ಮ ಈ ಒಂದು ಕುರುಬರ್ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಪ್ರೆಸ್ ಮಾಡ್ರಿ. ಇದರಿಂದ ನೀವು ಪ್ರತಿದಿನ ನೋಟಿಫಿಕೇಶನ್ ಪಡಿತೀರಿ, ಪ್ರತಿದಿನ ಇದೇ ರೀತಿಯಾಗಿರ್ತಕ್ಕಂತಹ ಕ್ವಶನ್ಗಳನ್ನು ನೀವು ಪಡಿತೀರಿ. ಧನ್ಯವಾದಗಳು.